ಬಸವನ ಬಾಗೇವಾಡಿ ತಾಲೂಕಿನ ವಿಶ್ವಗುರು ಬಸವೇಶ್ವರ ದೇವಸ್ಥಾನ ಸುಕ್ಷೇತ್ರ ಹೋರಿಮಟ್ಟಿ ಗುಡ್ಡದಲ್ಲಿ ಅವಿರಳ ಜ್ಞಾನಿ ಷಟಸ್ಥಲ ಚಕ್ರವರ್ತಿ ಉಳವಿಯ ಶ್ರೀ ಚನ್ನಬಸವಣ್ಣನವರ ಕರಣ ಹಸಿಗೆ ಪ್ರವಚನ ಪ್ರಾರಂಭೋತ್ಸವ. ಚನ್ನಬಸವ ಮಹಾಸ್ವಾಮಿಗಳು ವಚನಶೀಲ ಮಂಟಪ ವಿರಕ್ತ ಮಠ ತಿಂಗಳೇಶ್ವರ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಬಸವನ ಬಾಗೇವಾಡಿ, ಶ್ರೀ ಸಿದ್ದರಾಮ ಸ್ವಾಮಿಗಳು ಮಸಬಿನಾಳ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಚಡಚಣ, ಹಾಡ ಊರಿನ ಮುಖಂಡರಾದ ಎಸ್ ಎಸ್ ಝಳಕಿ, ಸಂಗಣ್ಣ ಚಿಕ್ಕೊಂಡಿ, ಮಹಾಂತೇಶ್ ಮಡಕೇಶ್ವರ, ಶರಣು ಬಸದಾಳ, ಎಚ್ ಎಸ್ ಬಿರಾದರ್, ಈರಣ್ಣ ಹಾಗೂ ಊರಿನ ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ನಾಟಿಕಾರ್, Hamsa ಟಿವಿ.
ಗುರುವಂಶಿ ಲೋಕ ಉರುಳಲ್ಕೆನ ನಿಮ್ಮ ಮೊರೆ ಹಕ್ಕೆ ಗುರುವೇ ಕೃಪೆಯಾಗು. ಕರಿಯ ಕಬ್ಬಿನ ಬಿಲ್ಲು ಗರಿಯ ಗಾಳಿ ಕುಡಿ ಗುರುವಂಶಿ ಲೋಕ ಉರುಳಲ್ಕೆ. ಈ ಕರಿ ಐತಲ್ಲ, ಇದು ಕ ಇದು ಹುಪ್ಪ. ಈ ಹುಬ್ಬ ಏನ್ ಕೆಲಸ ಮಾಡ್ತದ? ಒಂದು ಮಾತು ಹೇಳ್ತೇನೆ ನಿಮಗೆ. ಮಾಯಾ ಅನ್ನೋದು ಬಹಳ ವಿಚಿತ್ರದ. ಮಾಯಾ ಅನ್ನೋದು ನಾರದೇನಂದ, ಏಯ್ ಹುಚ್ಚಮಂಗ ನಡಿ ಆ ಕಡೆ ಅಂದ ಮಾಯಿಗೆ. ಏಯ್ ನಡಿ ಈ ಕಡೆ, ನಿನಗೇನು ಬುದ್ಧಿ ಐತೇನಂದ. ಅದು ಸುಮ್ ಕೂತಿ ಅದು ಮಾಯಿ. ಆ ನಾರದ ಅಡವೆಗೆ ಹೊಂಟಾಗ ದೊಡ್ಡದೊಂದು ಇದಾಗಿ ಹೊಂಟ, ಹೆಣ್ಮಗಳಾಗಿ ಹೆಣ್ಮಗಳಾಗಿ ಹೊಂಟಿ ತಂಬೂರಿ ತಗೊಂಡು ಹೊಂಟಿದ್ದೀವ. ಇದ್ರಿಗೆ ಬಂದ. ಈ ನೋಡಿದ ಕೂಡಲೇ ನೀ ಯಾರು ಅಂತ ಕೇಳ್ದ. ನಾನು ತೊಗೊಂಡು ಏನು ಮಾಡ್ತೆ ಅಂತ ಕೇಳ್ದ. ಒಳಗೆ ಒಂದು ಗುಂಡು ಇರ್ತದೆ, ಮಣ್ಣಿನ ಗುಂಡ. ಅದು ಹೇಗೆ ತಯಾರು ಮಾಡ್ಕೋತದ ಮಾಡ್ಕೋತದ. ಆ ಮಾಡಿಕೊಂಡ ಮೇಲೆ ಅದ್ರ ಒಳಗೆ ಅದು ಇರ್ತದೆ. ಅದ್ರ ಒಳಗೆ ಅದು ಇತ್ತಂದರೆ ಆ ಉಳಿದ ಗೊರಲಿಗಳೆಲ್ಲ ಅದಾವಲ್ಲ, ಉಳಿದ ಗೊರಲಿಗಳು, ಆ ಗೆದ್ದಲಿಗಳು ಆ ಆ ಗೊರಲಿ ಪಚ್ಚನ ಆಶ್ರಯದಲ್ಲೇ ನೀರು ಬರ್ತಾವೆ. ನೀರ ಈ ನೀರು ಹೆಂಗೆ ಬಂದು? ನಮ್ಮ ಎಮ್ಮೆಗೆ ನೀರು ಇದಾವೇನು? ನಮ್ಮ ನೀರು ಉಪಯೋಗ ಐತೇನು? ಆ ಗೊರಲಿ ಪಚ್ಚನ ಮೈಯೊಳಗಿನ ನೀರ ಹುತ್ತು.